ಇಲ್ಲಿ ಕ್ಷೇತ್ರದಲ್ಲಿ ಈ ವಿಚಾರ ಇಷ್ಟೇ ಇರುತ್ತೆ.
ಕೆಲವರಿಗೆ ಹ್ಞೂ
ಭಕ್ತರಾಗಿ ನೀವು ಬಂದರೆ ಭಗವತಿ ಭಕ್ತಳಾಗಿ ನಿಮ್ಮನ್ನು ಅನುಗ್ರಹಿಸುವಂಥ ಒಂದು ಶಕ್ತಿ ಈ ಜಾಗಕ್ಕಿದೆ. ನಾವು ಭಕ್ತರಾಗಿ ಬರಬೇಕೇ ಹೊರತು ಯುಕ್ತರಾಗಿ ಬರಬಾರ್ದು.
ಹೌದು
ಭಕ್ತಿಯಿಂದ ಬಂದರೆ ಶಕ್ತಿಯಿಂದ ನಮ್ಮನ್ನು ಕಾಪಾಡ್ತಾಳೆ. ಅಂದರೆ ತಾಯಿ ಹೃದಯ ಇದು ಈ ಕ್ಷೇತ್ರ. ತಮಗೆ ಒಳಗಡೆ ಬರ್ತಿದ್ದಂಗೆ ಆ ವೈಬ್ರೇಷನ್ ಗೊತ್ತಾಗುತ್ತೆ. ಯಾರೇ ಬರಲಿ ಆ ಕ್ಷೇತ್ರದ ಬಗ್ಗೆ ವಿಶ್ವಾಸ ಇಲ್ಲ ಅಂತ ಅನ್ನೋನು ಬಂದ್ರೂ ಅದನ್ನು ಮತ್ತೆ ಔದಾರ್ಯ ಮನೋಭಾವ ಮಾಡಿ, ಏ ಇದು ನಮ್ಮ ದೇಶ ಭಾರತಿ ಎನ್ನುವಂಥ ಒಂದು ವ್ಯಕ್ತಿತ್ವವನ್ನು ಮೈರೂಡಿಸ್ಕೊಳ್ಳುವಂಥ ಒಂದು ಶಕ್ತಿ ಕ್ಷೇತ್ರ ಆಗಿದೆ.
ಹೌದು,
ನಾವು ಕೇಳೋದಕ್ಕಿಂತ ಮುಂಚೆನೆ ಅವರೇ ಎಲ್ಲ ಏನಿದೆ ಏನಂತ ಹೇಳ್ತಾರೆ, ಅವರೇ ಹೇಳ್ತಾರೆ. ನಮ್ಗೆ ಏನ್ ಕ್ವಶನ್ ಮನ್ಸಲ್ಲಿ ಅನ್ಕೊಂಡ್ ಬಂದಿರ್ತೀವಿ ಅದನ್ನೇ ಅವ್ರು ಹೇಳ್ತಾರೆ.
ಕರೆಕ್ಟಾಗಿ ಹೇಳಿದ್ದಾರೆ.
ಹಾ, ಕರೆಕ್ಟಾಗಿ ಹೇಳಿದ್ದಾರೆ.
ಇದು ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಹೇಳಿ ಕೆ ಜಿ ದೇವಪಟ್ಟಣ ಅನ್ನುವಂಥ ಒಂದು ಇತಿಹಾಸ ಪುರಾಣ ಪ್ರತಿಸ್ ಅಂದರೆ ಪ್ರಸಿದ್ಧವಾಗಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಸ್ವಯಂ ಸನ್ಯಾಸಿಗಳಿದ್ದೀವಿ. ಅಂದರೆ ಯಾರಿಂದ ದೀಕ್ಷೆ ಇಲ್ಲ, ನಾವೇ ಆತ್ಮಸಾಕ್ಷಿಯಾಗಿ ಅಂಕಣವನ್ನು ಕಟ್ಕೊಂಡು ಒಂದಿಷ್ಟು ಧರ್ಮದ ಪರ ಸೇವೆಗಳನ್ನ ಮಾಡಬೇಕು, ಒಂದು ಸನ್ನಿಧಾನವನ್ನು ನಿರ್ಮಾಣ ಮಾಡಬೇಕಂತ ಹೇಳಿ ನಮಗೇನು ಇಚ್ಛಾ ಆಸೆ ಆಸಕ್ತಿಗಳು ಇಲ್ದಲೇ ಇರುವಂಥ ಒಬ್ಬ ಮನುಷ್ಯನಿಗೆ ದೇಶ, ನಾವು ಹೇಳ್ತೀವಿ ಭಾರತ ದೇಶ ಕರ್ಮಭೂಮಿ ಅಂತ.
ಹಾಂ,
ನಾವು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ ಅಂದ್ರೂ ನೀನು ನಾನು ಯಾರು ನೀನು ಯಾರು ಅನ್ನೋದನ್ನ ತಿಳಿಸೋವಂಥ ಒಂದು ಶಕ್ತಿ ಇದ್ದರೆ ಇದು ಈ ಮಣ್ಣಿಗೆ ಮಾತ್ರ. ಅಂಥ ಒಂದು ಪುಣ್ಯಕ್ಷೇತ್ರ ಕರ್ಕೊಬಂದು ಇವತ್ತಿಷ್ಟೆಲ್ಲ ಸೇವೆಗಳನ್ನು ಕ್ಲರ್ಕ್ ಆ್ಯಂಡ್ ವರ್ಕ್ ಅಂತ ಒಂದು ಕೆಲಸ ಒಬ್ಬ ಕೆಲಸಗಾರನಾಗಿ ಇಟ್ಕೊಂಡು ಅಮ್ಮನವ್ರು ಮಾಡಿಸ್ಕೊತಾ ಇದ್ದಾರೆ. ನಮ್ಮ ಪೂರ್ವಾಶ್ರಮದ ಹೆಸರು ಮಂಜುನಾಥ್ ಎನ್ ಅಂತ ಇರುತ್ತೆ, ಅದನ್ನು ಬಾಲಮಂಜುನಾಥ್ ಮಹಾಸ್ವಾಮಿಗಳಂತ ಹೇಳಿ ನಾಮಕರಣ ಮಾಡಿ ಕ್ಷೇತ್ರದಲ್ಲಿ ಸೇವೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ವಿಶೇಷ ಏನಂದರೆ ದೇವರು ಬರವಣಿಗೆಯನ್ನು ಬರೆಯೋದು, ಅದನ್ನು ಭಕ್ತರಿಗೆ ತಿಳಿಸೋದು ಭಾಳ ವೈಶಿಷ್ಟ್ಯತೆ ವಿಶೇಷ ಆಗಿದೆ.
ನಾವ್ ಇದೇ ಮೊದ್ಲು ಬಂದಿರೋದು ಈ ದೇವಸ್ಥಾನಕ್ಕೆ. ನಮ್ಗೆ ಅಷ್ಟೊಂದ್ ದೇವ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಇದನ್ ಬಂದ್ ನೋಡಿದ್ಮೇಲೆ ಇವಾಗ ನಂಬೇಕು ಅನಿಸ್ತಾ ಇದೆ. ಒಳಗಡೆ ನಾವ್ ಪ್ರಶ್ನೆ ಕೇಳಕ್ಕೂ ನಾವ್ ಹೇಳೋದಕ್ಕೂ ಮುಂಚೆನೆ ಅವ್ರ ಅನ್ ನಾವೇನ್ ಅನ್ಕೊಂಡಿದೀವಿ ಮನ್ಸಲ್ಲಿ ಅಂತ ಹೇಳ್ತಿದ್ದಾರೆ.
ನಿಮ್ಗೆ ಇಷ್ಟ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ.
ಹ?
ನೀವು ಮನ್ಸಲ್ಲಿ ಅನ್ಕೊಂಡಿರೋದ್ನ ನಿಮ್ಗೆ ಇಷ್ಟ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ.
ಹ್ಮ್ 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 ಇರ್ಲಿಲ್ಲ. ಅವರೇ ಹೇಳಿದ್ರು ನಾವೇನ್ ಅನ್ಕೊಂಡಿದ್ದು ಅಂತ. ಆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಎಲ್ಲರೂ ಬನ್ನಿ, ನೀವು ಕೂಡ ನಿಮ್ ಕಷ್ಟಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
ಅಷ್ಟೇ. Thank you. ಮಾಹಿತಿ ಕೊಟ್ಟಿದ್ದಾರೆ.
ಈ ಕ್ಷೇತ್ರಕ್ಕೆ ಏನಂದರೆ ನೀವು ಬೆಂಗಳೂರಿಂದ ಬರ್ತೀರಿ ಅಂದರೆ ಮಾಗಡಿ, ಮಾಗಡಿಯಿಂದ ಹುಲಿಯೂರ್ದುರ್ಗ ರೋಡು, hangaralli ಮಠ ಅಂದರೆ ಯಾರಾದರೂ ಹೇಳ್ತಾರೆ ವಿದ್ಯಾಚೌಡೇಶ್ವರಿ ಸನ್ನಿಧಾನ ಅಂತ.
ಹಾಂ ಹಾಂ,
ಗೂಗಲ್ ಸದಾ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಅಂದರೆ ಸಿಗುತ್ತೆ.
ಇದೆ ಇದೆ.
ಈ ಕಡೆ ನಮಗೆ ಹುಬ್ಳಿ, ಧಾರವಾಡ, ಹಾವೇರಿ ಈ ಕಡೆ ಬರೋರು ತುಮಕೂರು, ಕುಣಿಗಲ್ ಮಾರ್ಗವಾಗಿ ಹುಲಿಯೂರ್ದುರ್ಗ ಬಂದು ಹುಲಿಯೂರ್ದುರ್ಗದಿಂದ ಮಾಗಡಿ ರೋಡು, hangaralli ಮಠ ಅಂತ ಆಟೋ ವ್ಯವಸ್ಥೆ ಇರುತ್ತೆ, ಬಸ್ಸು ವ್ಯವಸ್ಥೆ ಇರುತ್ತೆ. ಈ ಕಡೆ ಮೈಸೂರು ಈ ಕಡೆಯಿಂದ ಬರೋರು ಮದ್ದೂರು, ಅಡಿಗಾಸ್ ಹೋಟ್ಲು ಏನು ಬರುತ್ತಲ್ಲ ಹೋಟೆಲು, ಆ ಭಾಗವಾಗಿ ಹುಲಿಯೂರ್ದುರ್ಗ ರೋಡು. ಹುಲಿಯೂರ್ದುರ್ಗಕ್ಕೆ ಬಂದರೆ ಮತ್ತೆ ಮಾಗಡಿ ರೋಡು, hangaralli ಮಠ ಅಂತ ಹೇಳಿದ್ರೆ ಯಾರು ಬೇಕಾದರೂ ಆಟೋದಲ್ಲೂ ಬರ್ತದೆ, ಮತ್ತು ನೀವು ಬಸ್ಸು ವೆಹಿಕಲ್ಲು ಇರುತ್ತೆ, ತೊಂದರೆ ಇಲ್ಲ.
ನಾನು ಬೆಂಗಳೂರಿಂದ ಬಂದಿದ್ದೆ, ಬನಶಂಕರಿ ಸೆಕೆಂಡ್ ಸ್ಟೇಜಿಂದ ಬಂದಿರೋದು ನಾನು. ನಾವು ನಮ್ಮ ಸೊಸೆಗೆ ಮಗು ಪ್ರಶ್ನೆ ಕೇಳಕ್ ಬಂದ್ವಿ, ಒಂದ್ ವರ್ಷದ ಕೆಳಗಡೆ ಪ್ರಶ್ನೆ ಕೇಳಕ್ ಬಂದಿದ್ವಿ. ಆವಾಗ ನಮ್ಮ ಪ್ರಶ್ನೆ ಕೇಳಿದಾಗ ನನ್ನ ಸೊಸೆಗೆ ಮಗು ಆಗ್ಬೇಕಾಯ್ತು, ಅದಕ್ಕೆ ಆಗಿರ್ಲಿಲ್ಲ. ನಾಲ್ಕು ವರ್ಷ ಆಗಿತ್ತು ಮದುವೆ ಆಗಿ. ಆ ಇದ್ರಿಂದ ನಾನು ಬಂದು ಕೇಳ್ದೆ. ಆ ಕೇಳಿ ಒಂದ್ ವರ್ಷದ ಕೆಳಗಡೆ ಕೇಳಿದ್ದೆ. ಹಾಗೆ ಮೂರ್ ತಿಂಗಳಿಗೆ ನನ್ನ ಸೊಸೆಗೆ ಪ್ರೆಗ್ನೆಂಟ್ ಆದ. ಆ ದೇವಿ
ನೀವು ಪ್ರಶ್ನೆ ನೀವೇ ಕೇಳಿದ್ರ ಇಲ್ಲ ಗುರುಗಳೇ ಹೇಳಿದ್ರ?
ಗುರುಗಳೇ ಹೇಳಿದ್ರು.
ಓಕೆ, ನೀವೆಲ್ಲ ಕುತ್ಕೊಂತೀರಾ, ಗುರುಗಳೇ ನಿಮ್ ಮನ್ಸಲ್ಲಿ ಇರೋದನ್ನ?
ಕುತ್ಕೊಂಡ್ ಅಲ್ಲ, ನಾವ್ ಮನ್ಸಲ್ಲಿ ಪ್ರಶ್ನೆ ಕೇಳ್ಕೊಂಡಿದ್ದಕ್ಕೆ ಆ ಗುರುಗಳು ಹೇಳಿದ್ರು, ನಿಮ್ ಮನೆಗ್ ವಂಶೋದ್ಧಾರಕ ಬೇಕಾಗಿದೆ, ನೀವು ಅದನ್ನ ಇದ್ ಮಾಡಕ್ ಬಂದಿದ್ದೀರಾ ಅಂತಂದ್ರು.
ಓಕೆ.
ಸೊ ಹಂಗಾಗಿ ನಾವ್ ಪ್ರಶ್ನೆ ಅವರೇ ಹೇಳಿದ್ರು, ನಾವ್ ಹೇಳಿಲ್ಲ, ಸುಮ್ನೆ ಕೇಳಕ್ ನಿಂತಿದ್ದಲ್ಲ. ಕೇಳಿದ್ಮೇಲೆ ಆಮೇಲೆ ಈ ಒಂದ್ ವರ್ಷದ ಕೆಳಗಡೆ ನಿನ್ನೆಗೆ ಬನದ ಹುಣ್ಣಿಮೆಲೆ ನಾವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಕ್ಕೆ ಮೂರ್ ತಿಂಗಳಿಗೆ ನನ್ ಸೊಸೆ ಪ್ರೆಗ್ನೆಂಟ್ ಆಗಿದ್ಲು, ಮಗು ಆಯ್ತು.
ಹ್ಮ್.
ಈಗ ಹೆಣ್ಮಗು ಆಗಿದೆ, ಸಂತೋಷವಾಗಿದ್ದೀವಿ ನಾವು. ಅದಕ್ಕೆ ನಾವು ಬಂದು ತಿಂಗಳು ತಿಂಗಳು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ, ತಪ್ಪದೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಈ ದೇವಸ್ಥಾನ ನಿಮ್ಗೆ ಹೆಂಗ್?
ಯಾಕೆಂದರೆ ಕ್ಷೇತ್ರದಲ್ಲಿ ನಾವು ನಿತ್ಯ ನಡೆಯುವಂಥ ಸೇವಾ ಕೈಂಕರ್ಯದಿಂದನೇ ಧನ ಜನ ಆಕರ್ಷಣೆ ಆಗುತ್ತೆ.
ಹೌದು.
ಪ್ರಚಾರಗಳು ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಕ್ಷೇತ್ರದಲ್ಲಿ ಚೈತನ್ಯದ ಸೇವೆಗಳು, ಅಂದರೆ ಸನ್ನಿಧಾನದಲ್ಲಿ ತ್ರಿಕಾಲ ಪೂಜೆಗಳು, ನೈವೇದ್ಯಗಳು, ಅಭಿಷೇಕಗಳು ಆಗೋದ್ರಿಂದ ಭಕ್ತರ ಸಂಖ್ಯೆ ಪ್ರತಿನಿತ್ಯ ಹೆಚ್ಚುತ್ತಾನೇ ಇದೆ.
ಹಾಂ. ಹ್ಞೂ.
ಪ್ರತಿದಿನ ಬೆಳಗ್ಗೆ ಇಷ್ಟೊತ್ತಿಗೆ ಪ್ರಶ್ನೆ ಪ್ರಾರಂಭ ಮಾಡ್ತೀವಿ ಹನ್ನೊಂದು ಗಂಟೆಯಿಂದ ಸಂಜೆ ಏಳು ಗಂಟೆ ಮುಗಿಸ್ತೀವಿ.
ಹಾಂ, ಸ್ಪೆಷಲ್ ಆಗಿ ಅಂದರೆ ಸ್ವಾಮಿ ಈಗ ಅಮಾವಾಸ್ಯೆ ಪ
ಸ್ಪೆಷಲ್ ಅಂತ ಅಂದರೆ ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ಸನ್ನಿಧಾನದಲ್ಲಿ ಉತ್ಸವ ಸೇವೆಗಳಿರ್ತದೆ.
ಹಾಂ. ಯಾ ಅದು ಹಾಂ.
ಮತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದನೇ ದೇವಸ್ಥಾನದ ಬಾಗಿಲು ಓಪನ್ ಆಗುತ್ತೆ.
ಹಾಂ.
ಎರಡು ಗಂಟೆ ಎರಡೂವರೆಯಿಂದ ಅಭಿಷೇಕಗಳು ಪ್ರಾರಂಭ ಆಗುತ್ತೆ. ಮೂರುವರೆಗೆ ಮಹಾಮಂಗಳಾರತಿ ಆಗುತ್ತೆ. ದೇವ್ರಿಗಡ್ದಂಥ ಅರಿಶಿನ ಮತ್ತು ಹಾಲಿನ ನೀ ಅಂದರೆ ಏನು ಅರಿಶಿನ ಇರ್ತದಲ್ಲ, ಅರಿಶಿನದ ಒಂದು ಉಂಡೆ, ಅದನ್ನು ನೀರಿಗೆ ಹಾಕಿ ಕಲಸಿ ಮತ್ತು ಹಾಲು ಹಾಕಿ ಅದನ್ನು ಭಕ್ತರಿಗೆ ಈ ನೆಗೆಟಿವ್ ಇರ್ತದೆ, ಅಂದರೆ ವಾಮಾಚಾರಗಳಾಗಿದ್ದರೆ, ಎಲ್ಲೋ ಒಂದು ಕಡೆ ಕುಗ್ಗಿದ್ರೆ, ಅಸ್ತವ್ಯಸ್ತದ ಪರಿಸ್ಥಿತಿಗಳಿದ್ರೆ ದೇವರ ಒಂದು ಚೈತನ್ಯ ಶಕ್ತಿಯನ್ನು ಭಕ್ತರಿಗೆ ಸಂಪ್ರೋಕ್ಷಣೆ ಮಾಡ್ತಾರೆ.
ಹಾಂ. ಹ್ಞೂ. ಹಾಂ.
ಆಗ ಆ ಥರ ಮಾಡುವಂಥದ್ರಿಂದ ಮಕ್ಕಳಾಗ್ದಲೇ ಇರೋರಿಗೆ ಮಕ್ಕಳುಗಳು, ಆರೋಗ್ಯದಲ್ಲಿ ಸಮಸ್ಯೆ ಇರೋರಿಗೆ ಚೈತನ್ಯ ಮೂರ್ತಿಗಳಾಗಿ ಮತ್ತು ಆರೋಗ್ಯ ಸರಿ ಹೋಗುವಂಥದ್ದು, ಇದೆಲ್ಲ ಭಾಳ ವೈಶಿಷ್ಟ್ಯತೆ ಇದೆ.
ಹ್ಞೂ.
ಒಂದು ಎರಡು ಪವಾಡಗಳಾದ್ರೆ ನಾವು ವರ್ಣಿಸ್ಬೋದು. ಇಲ್ಲಿ ಸ ಪ್ರತಿನಿತ್ಯ ಸಾವಿರಾರು ಪವಾಡಗಳಿಗೆ ಕ್ಷೇತ್ರವಾಗ್ತಾ ಇರೋ ಕ್ಷೇತ್ರ ಆಗಿರೋದ್ರಿಂದ ಪವಾಡದ ಬಗ್ಗೆ ನಾವು ಹೇಳಲಿಕ್ಕೆ ಆಗಲ್ಲ.
ಹೌದು.
ಅದು ಭಕ್ತರ ಹತ್ರ ನೀವೇ ಸಲಹೆಗಳನ್ನ ತಗೊಂಡ್ರೆ ಭಕ್ತರೇ ಹೇಳ್ತಾರೆ. ಈ ಎರಡೂವರೆ ಮೂರು ವರ್ಷಗಳಿಂದ ಉದ್ಯೋಗದಲ್ಲಿ ಉನ್ನತ ಸ್ಥಾನ ಆಗಬೇಕು, ಮಾತಾಡಿ, ಸಾಲದ ಬಾಧೆಯಿಂದ ಋಣಮುಕ್ತನಾಗಬೇಕು, ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನುವಂಥ ಒಂದು ಕನಸಿನ ಆಸೆ ಇಟ್ಟು ಒಂದು ಮನೆ ಕಟ್ಟಿದ್ದೀನಿ.
ಹೌದು. ಹೌದು.
ಆ ಮನೆಯೊಳಗೆ ಶಾಂತಿ, ನೆಮ್ಮದಿ, ಕುಟುಂಬದ ಕಲಹ, ಮನಸ್ತಾಪ, ಈ ವಯಸ್ಸಲ್ಲಿ ಈ ಲೈಫೇ ಬೇಡ ಅನ್ನೋ ಮಟ್ಟಕ್ಕೆ ನಾನು ಎಲ್ಲೋ ಒಂದು ಕಡೆ ಕುಗ್ಬಿಟ್ಟಿದ್ದೀನಿ. ಫಸ್ಟು ನನ್ನ ಸಂಸಾರವನ್ನು ನಾನು ಸರಿ ಮಾಡಿಕೊಂಡು ಮುಂದೆ ಈ ಮನೆಗೆ ವಂಶೋದ್ಧಾರಕ ಹುಟ್ಟು ಬರಬೇಕು ಅನ್ನುವಂಥ ಒಂದು ಆಸೆ ಇಟ್ಟು ಮಗ ಇದ್ದಾನೆ.
ಹಾಗೆ.
ಆ ಮಗನಿಗೆ ಎಜುಕೇಷನ್ನು, ಉನ್ನತ ಸ್ಥಾನ, ಮತ್ತು ಒಂದು ಭೂಮಿ ವಿಚಾರದಲ್ಲೂ ಸುಧಾ ಕುಟುಂಬದಲ್ಲಿ ಮನಸ್ತಾಪದ ಚಿಂತನೆ ಇರುವಂಥ ಒಂದು ಅಲ್ಲ ಮನಸ್ತಾಪದ ಚಿಂತನೆ ಇರುವಂಥ ಒಂದು ವಿಕ್ರಯ ಮಾಡಬೇಕು.
ಮನಸ್ತಾಪ ಇಲ್ಲ, ಭೂಮಿಯಲ್ಲಿ ಅದು ಸೇಲ್ ಆಗ್ತಿದೆ. ಹ್ಞೂ.
ವಿಕ್ರಯ ಅಂದರೆ ಮಾರಬೇಕು.
ಹೌದು.
ಅದು ಒಳ್ಳೆ ಬೇಗ ಮಾರಿ ಒಳ್ಳೆ ರೇಟನ್ನು ಕೊಡಿಸಿ ಸಾಲದ ಬಾಧೆಗಳಿಂದ ಋಣಮುಕ್ತನಾಗಿ ನಾನು, ನನ್ನ ಹೆಂಡತಿ, ನನ್ನ ಕುಟುಂಬ, ನನ್ನ ತಂದೆ ತಾಯಿಗಳ ವಿಚಾರದಲ್ಲೂ ಅಭಿವೃದ್ಧಿ ಮತ್ತು ಶ್ರೇಯಸ್ಸಿನ ಫಲ ಸಿಕ್ಕಿ ಕಾಪಾಡು ತಾಯಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ.
ಹ್ಞೂ.
ಇದನ್ನು ಸರಿಪಡಿಸ್ಕೊಟ್ರೆ ಸಾಕು ತಾಯಿ ಅಂತ ಪ್ರಶ್ನೆ ಇದೆ.
ಆರೋಗ್ಯ ಸಮಸ್ಯೆ.
ಮತ್ತು ಅನಾರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಚಿಂತೆ ಇದೆ. ಆಸ್ಪತ್ರೆಗೆ ಹೋದರೆ ನಾರ್ಮಲ್ಲು, ಮನೆಗೆ ಬಂದರೆ ಕಾಯಿಲೆ ಅನ್ನುವಂಥ ಒಂದು ಯೋಚನೆ ನಮ್ಮನ್ನು ಕಾಡ್ತಾ ಇದೆ, ಶೀಘ್ರವಾಗಿ ನನಗೆ ಆರೋಗ್ಯ ಕೊಡು ಅಂತ ಹೇಳಿ ದೇವರಲ್ಲಿ ಕೇಳಿದ್ರಿ. ಅಮ್ಮ ಹೇಳಿದ್ರೆ ಮೂರು ಕೆ ಜಿ ಉಪ್ಪು ನಮ್ಮ ಅತ್ಯಂತ ನಿವಿಳಿಸಿ ಹರಿಯ ನೀರಿಗೆ ಹಾಕಿ, ಹಾಕಿರೋ ಬಟ್ಟೆನ ಸುಧಾ ನೀರಿಗೆ ಹಾಕಿ, ಅಂದರೆ ನೀರಿಂದ ಮೇಲ್ಗಡೆ ಹಾಕಿ ಸ್ನಾನ ಮಾಡಿಬಿಟ್ಟು ಐದು ರೂಪಾಯಿ ಒಂದು ಒಂಬತ್ತು ರೂಪಾಯಿ ಒಂದು ಅಮ್ಮನಿಗೆ ಒಂದು ಕಾಣಿಕೆ ಕಟ್ಟಿ ಮುಂದಿನ ತಿಂಗಳು ಫೆಬ್ರವರಿ ಒಂಬತ್ತನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಇದೆ, ಅವತ್ತು ಬಂದು ಅಮ್ಮನಿಗೆ ಸಮರ್ಪಣೆ ಮಾಡಿ ನಾನು ಬಗೆಹರಿಸ್ಕೊಡ್ತೀನಿ.
ಸರ್ ನಿಮ್ಮ ಹೆಸರು?
ವಿಶ್ವನಾಥ್.
ವಿಶ್ವನಾಥ್ ಸರ್, ಇವಾಗ ಓಡೆ ಹೋಗಿದ್ರಿ ನೀವು ಕಳಶದಲ್ಲಿ ನೀವು ಪ್ರಶ್ನೆ ಕೇಳೋದಕ್ಕೆ, ನೀವು ಅಲ್ಲ ಕುತ್ಕೊಂಡ್ರಿ ಸರ್, ನಿಮ್ಗೆ ಏನು ಅನ್ನಿಸ್ತು ಅಲ್ಲಿ?
ಹೌದು. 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 ನನ್
ಅವರು ನೀವು ಕುತ್ಕೊಂಡು ಏನಂದ್ರು ಅದೆಲ್ಲ ಪ್ರತಿಯೊಂದು ನಮ್ಮ ವೀಕ್ಷಕರಿಗೆ.
ನ- ನಮಗೆ ಆ ದೈವ ಭಕ್ತಿ ಮೂಡಿ ಬಂತು.
ಹ್ಮ್
ಗುರುಗಳ ಹಲವಾರು ಪ್ರಶ್ನೆಗಳನ್ನ ನಮ್ಮಲ್ಲಿ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನ ಅವ್ರ ಗುರುಗಳೇ ಮುಂಚಿತವಾಗಿ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಎಲ್ಲ ಆದಷ್ಟು ಎಲ್ಲ ಬಗೆಹರಿತಾವ, ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಕ್ಕಂಥದ್ದನ್ನ ಆ ದ- ತಾಯಿಯ ಒಂದು ಆಶೀರ್ವಾದದಿಂದ ನಮಗೆ ಆ, ಹೇಳಿದ್ರು ಅವರು.
ಅಂದ್ರೆ ನೀವು ಪ್ರಶ್ನೆ ಕೇಳಿಲ್ಲ, ಗುರುಗಳೇ ನಿಮ್ಮ ಮನ್ಸಲ್ಲಿ ಇರೋದು ಗುರುಗಳೇ ಹೇಳಿದ್ರು.
ನಮ್ ನಾವೇನ್ ಪ್ರಶ್ನೆ ಕೇಳಿಲ್ಲ, ಅವರ ಗುರುಗಳೇ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನೆಲ್ಲ ಗುರುಗಳೇ ಹೇಳಿದ್ರು ಅವರು. ನಾವ್ ಅದಕ್ಕೆ ಸರಿ ಅಂತಲೇ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ವಿ.
ಓಕೆ, ಅದು ಗುರುಗಳು ಹೇಳಿದ್ರೆ ನಿಮ್ಗೆ ಅದು ನೀವು ಅನ್ಕೊಳ್ಳಿ ಅದೇನಾ?
ಹೌದೌದು, ನಾವು ಅಂದ್ಕೊಂಡದ್ದಾದ ಸರಿ, ಒಪ್ಪಿಗೆ ಐತೆ.
Okay sir, thank you, ಧನ್ಯವಾದಗಳು.
okay, ನಮಸ್ತೆ.
ಇವತ್ತು ನೋಡಿ, ಏನು ಇಲ್ದಲೇ ಇರುವಂಥ ಒಂದು ಕ್ಷೇತ್ರದಲ್ಲಿ ಬಂದು ಇವತ್ತು ಇಷ್ಟು ಜೀರ್ಣೋದ್ಧಾರ ಆಗಬೇಕು. ಒಂದು ಎಪ್ಪತ್ತು ಹಸುಗಳಿದೆ, ನೀವು ನೋಡಿರ್ಬೇಕು, ಭಾಳ ಮುದ್ದಾದಂಥ ಹಸುಗಳಿದೆ.
ಹೌದು ನೋಡಿ, ಹೌದು ನೋಡಿ,
ಇವೆಲ್ಲ ನಡಿಬೇಕಾದ್ರೆ ಇದು ನಮ್ಮಿಂದ ಏನಲ್ಲ, ಇದು ಈ ಜಾಗದ ಒಂದು ಆ ಮಣ್ಣಿನ ಫಲವತ್ತತೆ ಆದಂಥ ಒಂದು ಆ ಸತ್ಯತೆ ಇವತ್ತಿಷ್ಟು ಭಕ್ತರನ್ನ ಕಾಪಾಡ್ತಾ ಇದೆ.
ಹೌದು ಹಾಂ ಹಾಂ
ಇಚ್ಛೆ, ಕ್ರಿಯಾ, ಜ್ಞಾನ ಮೂರು ಶಕ್ತಿನೂ ಸುಧಾ ಈ ಕೆ ಜಿ ದೇವಪಟ್ಟಣದ ತಾಯಿ ವಿದ್ಯಾಚೌಡೇಶ್ವರಿ ಸನ್ನಿಧಾನಕ್ಕಿದೆ.
ಹ್ಞೂ
ಹಂಗಾಗಿರೋದ್ರಿಂದ ಎಲ್ಲ ಕಾರ್ಯಗಳು ಭಕ್ತರಿಗೆ ಅನ್ಕೊಂಡಂಥ ಇಷ್ಟಾರ್ಥಗಳು ಈಡೇರಿಸ್ತಾ ಇದ್ದಾಳೆ ತಾಯಿ. ಹಸುಗಳ ಬಗ್ಗೆ ಜಾಸ್ತಿ ಮಾಹಿತಿಗಳಿಲ್ಲ. ನಮ್ಮಲ್ಲಿ ಶ್ರೀವಿದ್ಯೆ ಅಂತ ಒಂದು ಕರು ಇರುತ್ತೆ.
ಹಾಂ
ಆ ಕರು ತೀರೋದ್ಮೇಲೆ ಅವಳು ನೋವನ್ನು ಮರಿಬೇಕು ಅಂತ ಹೇಳಿ ಒಂದು ಹಸು ತಂದಿ ನಾನು ಫಸ್ಟ್, ದುರ್ಗಾ ವೈಷ್ಣವಿ ಅಂತ.
ಹಾಂ
ಅದಾದ್ಮೇಲೆ ಕಪಿಲ, ಕಾವೇರಿ, ನೀವು ನೋಡಿರ್ಬೋದು, ಪ್ರತಿಯೊಂದಕ್ಕೂ ಒಂದೊಂದು ಹೆಸರಿಟ್ಟಿದ್ದೀವಿ. ಕೃಷ್ಣೆ, ಅರ್ಜುನ, ಮತ್ತು ರಾಮ, ನಕುಲ, ಸಹದೇವ, ಈ ಥರ ಪ್ರತಿಯೊಂದು ಹೆಸರನ್ನ ಹಸುಗಳಲ್ಲಿ ಇಟ್ಟು ನಾವು ಆ ದೇವರ ನಾಮಸ್ಮರಣೆಯನ್ನು ಅವ್ರ ರೂಪದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಏಕೆಂದರೆ ನಾವು ನಾವು ಕಾಳಜಿ ಮತ್ತು ನಾವು ತೋರಿಸಿರೋ ಪ್ರೀತಿ ಅನ್ನೋದಕ್ಕಿಂತ ಬೆಳಗ್ಗೆ ಎದ್ರೆ ನಮ್ಮ ಕರ್ತವ್ಯನೇ ಇದೇ ಇರುತ್ತೆ.
ಹೌದು ಹೌದು
ಅಂದರೆ ಒಂದು ಒಂದು ನಾವು ಒಂದು ಸನ್ನಿಧಾನದಲ್ಲಿ ಒಂದು ಕಡೆ ನಾವು ಜವಾಬ್ದಾರಿ ತಗೊಂಡಿದ್ದೀವಿ ಅಂದರೆ ದೇಹ ತ್ಯಾಗ ಎರಡನ್ನೂ ಬರೋ ಭಕ್ತರಿಗೇನೆ ಮತ್ತು ಈ ಮಣ್ಣಿಗೇನೆ ನಾವು ಮೀಸಲಾತಿಯಾಗಿ ಇಡಬೇಕಾಗ್ತದೆ. ಹಂಗಾಗಿರೋದ್ರಿಂದ ನಿಮ್ಮ ಚಾನಲ್ಗೆ ಹೆಚ್ಚಿನ ರೀತಿಯಲ್ಲಿ ತಾಯಿ ವಿದ್ಯಾಚೌಡೇಶ್ವರಿ ಅನುಗ್ರಹ ಇರಲಿ, ಉತ್ತರೋತ್ತರವಾಗಿ ನಿಮ್ಗೆ ಆಯಸ್ಸು ಆರೋಗ್ಯಗಳು ಹೆಚ್ಚಿನ ರೀತಿಯಲ್ಲಿ ಕೊಡಲಿ. ನಾವೆಲ್ಲ ನಾವು ನೀವೆಲ್ಲ ಸೇರಿ ಒಂದಿಷ್ಟು ಧರ್ಮ ಕಟ್ಟೋಣ, ದೇಶ ಕಟ್ಟೋಣ. ನಂತರ ನೀವು ಹೇಳ್ದಂಗೆ ಗೋಮಾತೆಗಳನ್ನು ಸಂರಕ್ಷಣೆ ಮಾಡೋಣ. ನಮ್ಮಲ್ಲಿ ವಿಶೇಷ ಏನಂದರೆ ಯಾವ ಹಸುಗಳಲ್ಲೂ ಹಾಲು ಕರೆಯಲ್ಲ ನಾವು, ಯಾಕಂದರೆ ಎಲ್ಲ ಮಕ್ಕಳೇ ಕುಡಿತವೆ, ಅವತ್ರ ಮಕ್ಕಳು ಅವೇ ಕುಡಿತವೆ.
ಹೌದು
ಯಾಕೆಂದರೆ ತನ್ನ ತಾಯಿ ಹಾಲು ಮಕ್ಕಳಿಗೆ ಭಾಳ ಶ್ರೇಷ್ಠ ಆಗಿರೋದ್ರಿಂದ ನಾವೆಲ್ಲ ಭಾರತೀಯರು, ನಾವೆಲ್ಲ ತಾಯಿ ಭಾರತೀಯ ಮಕ್ಕಳು ಅನ್ನೋ ಸಂದೇಶವನ್ನು, ನನ್ನ ತಾಯಿ ಭಾರತಿ ಅನ್ನುವಂಥ ಒಂದು ಸಂದೇಶವನ್ನು ನಾವು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಲು ಇಚ್ಛೆ ಪಡ್ತೀನಿ.
ಮಕ್ಕಳು.
ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಎರಡು ಮೂರು ಮಾತಿಗೆ ವಿರಾಮವನ್ನು ಕೊಡ್ತೀನಿ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID Bombat Kannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.
ನಾವ್ ಇದೇ ಮೊದ್ಲು ಬಂದಿರೋದ್ ಈ ದೇವಸ್ಥಾನಕ್ಕೆ. ನಮ್ಗ್ ಅಷ್ಟೊಂದ್ ದೇವ್ರ ಮೇಲೆ ನಂಬಿಕೆ ಇರ್ಲಿಲ್ಲ. ಇದನ್ ಬಂದ್ ನೋಡಿದ್ಮೇಲೆ ಇವಾಗ ನಂಬೇಕು ಅನ್ನಿಸ್ತಾ ಇದೆ. ಒಳಗಡೆ ನಾವ್ ಪ್ರಶ್ನೆ ಕೇಳಕ್ಕೂ ನಾವ್ ಹೇಳೋದಕ್ಕೂ ಮುಂಚೆನೆ ಅವ್ರ ಅನ್ ನಾವೇನ್ ಅನ್ಕೊಂಡಿದೀವಿ ಮನ್ಸಲ್ಲಿ ಅಂತ ಹೇಳ್ತಿದ್ದಾರೆ.
ನಿಮ್ಗೆ ಗೆಸ್ಸೇ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ?
ಹ?
ನೀವು ಮನ್ಸಾಗಿ ಅನ್ಕೊಂಡಿರೋದ್ನ ನಿಮ್ಗೆ ಗೆಸ್ಸೇ ಇರ್ಲಿಲ್ಲ ಅವ್ರು ಹೇಳ್ತಾರೆ ಅಂತ?
ಹ್ಮ್ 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 ಇರ್ಲಿಲ್ಲ. ಅವರೇ ಹೇಳಿದ್ರು ನಾವೇನ್ ಅನ್ಕೊಂಡಿದ್ದು ಅಂತ. ಆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಎಲ್ಲರೂ ಬನ್ನಿ, ನೀವು ಕೂಡ ನಿಮ್ ಕಷ್ಟಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.